ಅರ್ಜುನ ಸ್ಮಾರಕ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ನೆರವೇರಿಸಿದ ಸಚಿವರು. ಅರಣ್ಯ ಸಚಿವ ಈಶ್ವರ್ ಖಂಡ್ರೆ, ಸಹಕಾರ ಸಚಿವ ಕೆಎನ್ ರಾಜಣ್ಣ, ಶಾಸಕ ಸಿಮೆಂಟ್ ಮಂಜೂರವರಿಂದ ನೆರವೇರಿಕೆ. ಅರ್ಜುನ ಸಾವನ್ನಪ್ಪಿದ ಸ್ಥಳದಲ್ಲಿ ಸ್ಮಾರಕ ನಿರ್ಮಾಣಕ್ಕೆ ಶಂಕುಸ್ಥಾಪನೆ. ಸಕಲೇಶಪುರ ತಾಲೂಕಿನ ಯಸಳೂರು ಹೋಬಳಿಯ ದಟ್ಟಳ್ಳಿಕಟ್ಟೆ ಅರಣ್ಯ ನಡುತೋಪಿನಲ್ಲಿ ಸ್ಮಾರಕ ನಿರ್ಮಾಣಕ್ಕೆ ಚಾಲನೆ. ಪ್ರವಾಸಿ ತಾಣವಾಗಿಯೂ ಅಭಿವೃದ್ಧಿಪಡಿಸಲು ಚಿಂತನೆ. ಡಿಸೆಂಬರ್ ನಾಲ್ಕರಂದು ಕಾಡಾನೆ ಕಾರ್ಯಾಚರಣೆ ವೇಳೆ ವೀರಮರಣವನ್ನಪ್ಪಿದ್ದ ಅರ್ಜುನ. ಅರ್ಜುನನ ಸ್ಮಾರಕ ನಿರ್ಮಾಣಕ್ಕೆ ಅಭಿಮಾನಿಗಳಿಂದ ಹೆಚ್ಚಿದ್ದ ಒತ್ತಾಯ. ಸಾವನ್ನಪ್ಪಿದ್ದ ಸ್ಥಳದಲ್ಲಿ ಸ್ಮಾರಕ ನಿರ್ಮಾಣಕ್ಕೆ ನಿರ್ಧರಿಸಿದ ಸರ್ಕಾರ. ಮೈಸೂರಿನಲ್ಲೂ ಅರ್ಜುನನ ಸ್ಮಾರಕ ನಿರ್ಮಾಣ ಮಾಡುವಂತೆ ಒತ್ತಾಯಿಸಿದ ಅಭಿಮಾನಿಗಳು.
ಮಾನಸೌ ಆಯುರಶಾಹತೆ ಸುಪ್ರಜಸ್ವ ಮಾಶಾಹತೆ ಸಜಾತವನಸ್ಯ ಮಾಶಾಹತೆ ಉತ್ತರಂ ದೇವಯಜ್ಞ ಮಾಶಾಹತೆ ಭೂಯೋ ಹವಿಷ್ಕರಣ ಮಾಶಾಹತೆ ದಿವ್ಯ ದೀಪೇ ಭರತವರ್ಷೆ ಭರತಖಂಡೆ ಮೇರೋ ದಕ್ಷಿಣ ದಿಗ್ಭಾಗೆ ಶ್ರೀಶೈಲಸ್ಯ ಪಶ್ಚಿಮ ಪ್ರದೇಶೆ ಕರ್ನಾಟಕ ದೇಶ ವ್ಯಾವಹಾರಿಕ ಚಾಂದ್ರಮಾನೇನ ಶಾಲೆ ವಾಹನಶಕೆ ಪರವಾದಿ ಸೃಷ್ಟಿ ಸಂವತ್ಸರಾಣಂ ಮಧ್ಯೆ ಶ್ರೀಮತೋ ಸಾವಿರದ ಹತ್ತೊಂಬತ್ತು ನೂರ ನಲವತ್ತೈದನೇ ವರ್ತಮಾನಕ್ಕೆ ಸಲ್ವ ಕ್ರೋಧಿ ನಾಮನಾಂ ಶುಭದಿತೋ ತಸ್ಯ ಯಜಮಾನಸ್ಯ ಸಹ ಸಹ ಕುಟುಂಬವರ್ಗಸ್ಯ ಎಡಿಕ್ಷೇಮ ಸ್ಥೈರ್ಯ, ವೀರ್ಯ, ವಿಜಯ, ಅಭಯ, ಆಯುರಾರೋಗ್ಯ, ಐಶ್ವರ್ಯ, ಮಹದೇಶ್ವರ್ಯ ಅಭಿವೃದ್ಧ್ಯರ್ಥಂ ಧರ್ಮ, ಅರ್ಥ, ಕಾಮ, ಮೋಕ್ಷ, ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂಚ ಆಗಾಮಿ ಸಂಚಿತ ಸೂಚಿತ ಸಕಲ ದುಷ್ಟಾರಿಷ್ಟ ಪೀಡಾ ಪರಿಹಾರ.
ಕ್ಷೇಮ, ಸ್ಥೈರ್ಯ, ವೀರ್ಯ, ವಿಜಯ, ಅಭಯ, ಆಯುರಾರೋಗ್ಯ, ಐಶ್ವರ್ಯ, ಮಹದೇಶ್ವರ್ಯ, ಅಭಿವೃದ್ಧ್ಯರ್ಥಂ, ಧರ್ಮ, ಅರ್ಥ, ಕಾಮ, ಮೋಕ್ಷ, ಚತುರ್ವಿಧ ಫಲ, ಪುರುಷಾರ್ಥ, ಸಿದ್ಧ್ಯರ್ಥಂಚ, ಆಗಾಮಿ, ಸಂಚಿತ, ಸೂಚಿತ, ಸಕಲ, ದುಷ್ಟಾರಿಷ್ಟ, ಪೀಡ.